ಭಾವನಾತ್ಮಕ ವಿಚಾರಗಳ ಚರ್ಚೆ ಆಯಿತು, ಕಣ್ಣೀರಿನ ಕೋಡಿ ಹರಿತು.
ಅದು ಯಾವುದಕ್ಕೂ ಜನ ಸೊಪ್ಪಾಕಲಿಲ್ಲ. ಭಾವನಾತ್ಮಕ ವಿಚಾರಕ್ಕೆ ಇಲ್ಲಿ ಗೌರವ ಕೊಡಲಿಲ್ಲ. ಅಭಿವೃದ್ಧಿಗೆ ಕೆಲಸ ಕೆಲಸಕ್ಕೆ ಇವತ್ತು ಜನ ಮನ್ನಣೆ ಕೊಟ್ಟಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಅಭಿವೃದ್ಧಿ ಮಂತ್ರ ಇವತ್ತು ಇಲ್ಲಿ ವರ್ಕೌಟ್ ಆಗಿದೆ. ನಾನು ಮೊದಲೇ ಹೇಳಿದೆ, ಇದು ಏನು ದೇವೇಗೌಡರು ಕುಮಾರಸ್ವಾಮಿ ಅವರ ಕುಟುಂಬದ ಹೋರಾಟ ಇವಾಗ ರಾಜ್ಯದ ಜನ, ತಾಲೂಕಿನ ಜನ ಅಂತ್ಯಗೊಳಿಸಿದ್ದಾರೆ.
ಸರ್, ಈ ಹಿಂದಿನ ಚುನಾವಣೆಗಳಲ್ಲಿ ಒಂದು ಲಕ್ಷಕ್ಕೆ ನೀವು ಕ್ರಾಸೇ ಮಾಡಿರಲಿಲ್ಲ ಓಟು.
ಸರ್, ಈ ಕ್ರೆಡಿಟ್ ಯಾರು ಕೊಡ್ತೀರಾ ಸರ್?
ಈ ಬಾರಿ ಜಾಸ್ತಿ ಆಗಿದೆ, ಒಂದು ಲಕ್ಷ ಲೀಡ್.
ಹೌದು, ಈಗೇನಂದರೆ ಎರಡು ಟೀಮ್ ಸೇರ್ಕೊಂಡ್ವಿ ಇಲ್ಲಿ. ನಂದೊಂದು ಟೀಮು, ಕಾಂಗ್ರೆಸ್ ಒಂದು ಟೀಮು, ಎರಡು ಟೀಮು ಜೊತೆ ಸೇರ್ಕೊಂಡ್ಲಾಗಿ ನಂದೇ ಆದಂಥ ಏನು ನನ್ನನ್ನು ಬೆಂಬಲಿಸ್ತಾ ಬಂದಂಥ ಜನ ಕಾಂಗ್ರೆಸ್ನವರು ಒಟ್ಟಿಗೆ ಆದಾಗಲೇ ಇವಾಗ ಲೀಡ್ ಜಾಸ್ತಿ ಆಗಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಈ ಚುನಾವಣೆ ಸ್ಪಷ್ಟವಾಗಿ ನನಗೆ ಗೊತ್ತಿತ್ತು. ನಾನು ಮುಖ್ಯಮಂತ್ರಿಗಳಿಗೆ ನಾನು ಹೇಳೇ ಬಂದಿದ್ದೆ, ಸರ್ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಲೀಡಲ್ಲಿ ಗೆಲ್ಲಬೇಕು ನಾನು ಅಂತ. ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ, ಪರವಾಗಿಲ್ಲ.
ಸರ್, ಎರಡು ಎರಡು ಸಲ ಸೋತಿದ್ರಿ ನೀವು.
ಗೆಲುವಿನ ಯಾರಿಗೆ ಸರ್?
ಮತದಾನ ಆದ ಬಳಿಕ
ಎರಡು ಸರ್,
ಗೆಲುವಿನ ಕ್ರೆಡಿಟ್ ಯಾರಿಗೆ?
ಹಿನ್ನಡೆಯ
ಗೆಲುವಿನ
ಎರಡು ಎರಡು ಸಲ ಸೋತಿದ್ರಿ
ಮಾತುಗಳನ್ನಾಡಿದ್ರಿ
ಗೆ
ಜನರು ನಿಮ್.
ಸರ್.
ಇಲ್ಲ ಇಲ್ಲ
ಮತದಾನ ಆದ ಬಳಿಕ ಹಿನ್ನಡೆಯ ಮಾತುಗಳನ್ನಾಡಿದ್ರಿ ಯಾಕೆ?
ಅದು ಅದರ ಉದ್ದೇಶ ಏನಿತ್ತು ಅಂತ ಅಂದರೆ ಅಲ್ಲಿ ನಡೆದಂಥ ಘಟನಾವಳಿಗಳು ಮಾಡಿದಂಗೆ ಎಮೋಷನಲಿ ದೇವೇಗೌಡರು ಮಾಡಿದಂಥ ಭಾಷಣ, ಸುದೀರ್ಘವಾಗಿ ಅವರು ಒಂದು ವಾರ ಹಳ್ಳಹಳ್ಳಿಗೆ ತಿರುಗಿದಂಥದ್ದು, ಕುಮಾರಸ್ವಾಮಿ ಅವರು, Nikhil Kumaraswamy ಅವರು, ಈ ಕುಟುಂಬ ಅದು ಹೋರಾಟದ ಪ್ರಶ್ನೆ ವಿಚಾರ. ಹಾಗಾಗಿ ನನಗೆಲ್ಲ ಒಂದು ಕಡೆ ಆ ಕ್ಷಣಕ್ಕೆ ಹಂಗೆ ಅನಿಸ್ತು. ಆಮೇಲೆ ನಾನು ನೀಟಾಗಿ ಡೀಟೇಲಾಗಿ ಹೋದೆ, ಬೂತ್ ವೈಸ್ ಲೆಕ್ಕಾಚಾರ ಮಾಡಿದಾಗ ನಾನು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಗೆಲುವು ಸಿಗುತ್ತೆ ಅಂತ ಗೊತ್ತಾಯಿತು. ನಾನು ಅದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಬಂದಿದ್ದೇನೆ.
ಜಮೀರ್ ಅವರ ಮಾತು ಎಲ್ಲೂ ಇದಾಗಿಲ್ಲ ಸರ್.
ಸರ್, ಗೆಲುವಿನ ಕ್ರೆಡಿಟ್ ಯಾರಿಗೆ ಸರ್?
ಜಮೀರ್ ಅವರ ಮಾತು
ಜೆ ಏನಾಗಿಲ್ಲ ಅಂತ ಅಂಥ ಪರಿಣಾಮ ಬೀರಲಿಲ್ಲ.
ಗೆಲುವಿನ ಕ್ರೆಡಿಟ್ ಯಾರಿಗೆ? ಯಾಕೆಂದ್ರೆ
ಈಗ ಗೆದ್ದಾಗಿರೋದ್ರಿಂದ ಜಮೀನ ಜಮಿ ಜಮೀರ್ ಅವರ ಮಾತು ಇಲ್ಲಿ ಏನು ಮುಖ್ಯ ಆಗಲ್ಲ. ಈಗ ಗೆಲುವಿನ ಕ್ರೆಡಿಟು ಕಾಂಗ್ರೆಸ್ ಪಕ್ಷಕ್ಕೆ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆ ಎಲ್ಲ ಟೀಮ್ಗೆ, ಎಸ್ಪೆಷಲಿ DK Suresh ನನ್ನ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ನಾನು ಸೋಲಿಸಿದ್ದೆ ಪಾರ್ಲಿಮೆಂಟಲ್ಲಿ, ಆ ವ್ಯಕ್ತಿ ನನ್ನ ಜೊತೆಯಲ್ಲಿ ಚುನಾವಣಾ ಪೂರ್ತಿ ನಿಂತ್ಕೊಂಡ್ರು.
ಸುರೇಶ್.
ಹಾಗಾಗಿ ಇದೊಂದು ರೀತಿಯ ಸಂಘಟಿತವಾದಂಥ ಹೋರಾಟ.
ಸರ್ ಇದು.
ಸರ್, ಜಮೀರ್ ಜಮೀರ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂಗೆ ಆ ಒತ್ತಿ ಒತ್ತಿ ಹೇಳಿದ್ರು ಕ್ಷೇತ್ರದಲ್ಲೆಲ್ಲ, ಬಹುಶಃ ಅಂತಹ ಹೇಳಿಕೆಗಳಿಗೆ ಜನರು ಮನ್ನಣೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ರು.
ಇಲ್ಲ, ನನಗೆ ಇನ್ನೂ ಹೆಚ್ಚಿಗೆ ಲೀಡ್ ನಿರೀಕ್ಷೆ ಮಾಡಿದ್ದೆ. ನಾನು ಬೂತ್ ವೈಸ್ ನೋಡ್ತಾ ಇದ್ದೀನಿ ಬೆಳಗ್ಗೆಯಿಂದ, ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಆದರೆ ನಮ್ಗೆ ನನಗೆ ಲಾಭನೇ ಜಾಸ್ತಿ.